ನಾಳೆ ಗುರುವಾರ ಮಾಘ ಮಾಸದ ಶುಕ್ಲ ಪಕ್ಷದ ಏಕಾದಶಿಯನ್ನು ಆಚರಿಸಲಾಗುತ್ತದೆ. ಈ ಏಕಾದಶಿಗೆ ಜಯ ಏಕಾದಶಿ, ಭೀಷ್ಮ ಏಕಾದಶಿ ಎಂದು ಕರೆಯಲಾಗುತ್ತದೆ. ಏಕಾದಶಿಯು ವಿಷ್ಣುವಿಗೆ ಸಮರ್ಪಿತವಾಗಿದೆ. ಏಕಾದಶಿ ದಿನ ಉಪವಾಸವಿದ್ದು ಪೂಜಿಸುವುದರಿಂದ ಎಲ್ಲ ಜನ್ಮ ಜನ್ಮಾಂತರ ಪಾಪಗಳು ಕಳೆದು ಸಂತೋಷದ ಜೀವನ ನಡೆಸಬಹುದು. ನಮ್ಮ ಸಮಸ್ಯೆಗಳೆಲ್ಲ ದೂರವಾಗಿ ಇಷ್ಟಾರ್ಥಗಳು ನೆರವೇರುವುದು. ಮರಣದ ನಂತರ ವಿಷ್ಣುವಿನ ಲೋಕಕ್ಕೆ ಹೋಗುವ ಅವಕಾಶ ಸಿಗುವುದು ಎಂದು ನಂಬಿಕೆ. ಹಿಂದೂ ಪುರಾಣಗಳ ಪ್ರಕಾರ ಭಗವಾನ್ ವೆಂಕಟೇಶನನ್ನು ವಿಷ್ಣುವಿನ ಪವಿತ್ರ ಅವತಾರವೆಂದು ಹೇಳಲಾಗುತ್ತದೆ. ವರಾಹ ಪುರಾಣ ಮತ್ತು ಭವಿಷ್ಯದ ಪುರಾಣಗಳಲ್ಲಿ ಪ್ರಕಾರ ಮಾನವನ ಅವತಾರದಲ್ಲಿ ಜನಿಸಿದ ವಿಷ್ಣು ದೇವರು ವೆಂಕಟೇಶನಾಗಿ ಲಕ್ಷ್ಮಿಯನ್ನು ಹುಡುಕುವುದಕ್ಕೆ ಹೊರಡುತ್ತಾನೆ. ಅಂದು ಲಕ್ಷ್ಮಿಯನ್ನು ಹುಡುಕಿ ಹೊರಟ ವೆಂಕಟೇಶನನ್ನು ನಾವಿಂದು ತಿರುಪತಿಯಲ್ಲಿ ನೋಡಬಹುದು. ಗುರುವಾರ ಏಕಾದಶಿ ವೆಂಕಟಸ್ವಾಮಿಗೆ ಈ ದಿನ ವಿಶೇಷವಾಗಿ ಗುರುವಾರ ಏಕಾದಶಿ ಬಂದಿರೋದು. ವಿಷ್ಣುವಿನ ಆರಾಧನೆ ಮತ್ತು ವೆಂಕಟೇಶನನ್ನು ಪೂಜಿಸಿದರೆ ಕೋಟಿ ಜನ್ಮಗಳ ಪುಣ್ಯವನ್ನು ಪಡೆಯಬಹುದು. ಅಕ್ಷರ ಸಂಪತ್ತು ಪ್ರಾಪ್ತಿಯಾಗುತ್ತದೆ. ಉತ್ತರಾಯಣದ ಪುಣ್ಯಕಾಲದಲ್ಲಿ ಭೀಷ್ಮ ಪಿತಾಮಹರು ಮರಣ ಹೊಂದುತ್ತಾರೆ. ಮರಣ ಹೊಂದುವ ಸಮಯದಲ್ಲಿ ಅವರನ್ನು ನೋಡಲು ಪಾಂಡವರು ಬರುತ್ತಾರೆ. ಆಗ ಭೀಷ್ಮಾಚಾರ್ಯರು ಆಧ್ಯಾತ್ಮಿಕ ಜ್ಞಾನದ ಬಗ್ಗೆ ತಿಳಿಸಲು ವಿಷ್ಣುವಿನ ಸಾವಿರ ಹೆಸರುಗಳಿರುವ ವಿಷ್ಣು ಸಹಸ್ರನಾಮವನ್ನು, ಅದರ ಶ್ರೇಷ್ಠತೆ, ಪ್ರಯೋಜನ, ಉಪಯೋಗ ಪ್ರತಿಯೊಂದನ್ನು ಪಾಂಡವರಿಗೆ ಮೊದಲ ಬಾರಿಗೆ ಉಪದೇಶಿಸುತ್ತಾರೆ. ಶ್ರೀ ವಿಷ್ಣು ಸಹಸ್ರನಾಮದ ಸೂತ್ರದ ಮೂಲವನ್ನು ಗುರುತಿಸಲು ಭೀಷ್ಮ ಪಿತಾಮಹ ನೆನಪಿಗಾಗಿಯೇ ಭೀಷ್ಮ ಏಕಾದಶಿ ಎಂದು ಹೇಳಲಾಗಿದೆ. ಏಕಾದಶಿಯ ತಿಥಿಯ ದಿನದಂದು ಉಪವಾಸವನ್ನು ಆರಂಭಿಸಿ ದ್ವಾದಶಿ ತಿಥಿಯ ದಿವಸ ಉಪವಾಸವನ್ನು ತ್ಯಜಿಸಬೇಕು. ಸನಾತನ ಧರ್ಮದಲ್ಲಿ ಏಕಾದಶಿ ಉಪವಾಸವು ಅತ್ಯಂತ ಮಂಗಳಕರ. ಏಕಾದಶಿಯ ಉಪವಾಸವು ಹೋಮ, ಯಜ್ಞ, ಯಾಗವನ್ನು ಮಾಡಿದಷ್ಟು ಫಲವನ್ನು ನೀಡುತ್ತದೆ. ಈ ದಿನ ವ್ರತವನ್ನು ಆಚರಿಸುವುದರಿಂದ ವಿಷ್ಣುವಿನ ಕೃಪೆ ಪ್ರಾಪ್ತಿಯಾಗುತ್ತದೆ. ಇವುಗಳಲ್ಲಿ ಜಯ ಏಕಾದಶಿಯು ಈ ಜನ್ಮ ಮತ್ತೆ ಹಿಂದಿನ ಜನ್ಮಗಳ ಎಲ್ಲ ಪಾಪಗಳನ್ನು ನಾಶ ಮಾಡುವ ಅತ್ಯುತ್ತಮ ದಿನ. ಅಲ್ಲದೆ ಬ್ರಹ್ಮಹತ್ಯೆ ಮತ್ತು ರಾಕ್ಷಸ ಸ್ವಭಾವದಂಥ ಪಾಪಗಳನ್ನು ನಿವಾರಣೆ ಮಾಡುತ್ತದೆ. ಈ ಏಕಾದಶಿಯಂದು ಉಪವಾಸ ಆಚರಿಸಿ ವಿಷ್ಣು ಸಹಸ್ರನಾಮ ಭಕ್ತಿ ಭಾವದಿಂದ ಹೇಳುವವರಿಗೆ ಕಷ್ಟ ನೋವುಗಳಿಂದ, ದುಷ್ಟಶಕ್ತಿಗಳಿಂದ ಮುಕ್ತಿ ಸಿಗುತ್ತದೆ ಎಂದು ಕೃಷ್ಣನು ಪದ್ಮಪುರಾಣಗಳಲ್ಲಿ ಹೇಳಿದನೆಂದು ಉಲ್ಲೇಖಿಸಲಾಗಿದೆ. ಈ ದಿನ ಸ್ನಾನ ಮಾಡುವ ನೀರಿಗೆ ಎರಡು ತುಳಸಿ ದಳ ಬೆರೆಸಿ ಸ್ನಾನ ಮಾಡಿದರೆ ಪುಣ್ಯಕ್ಷೇತ್ರಗಳಲ್ಲಿ ಸ್ನಾನ ಮಾಡಿದಷ್ಟು ಪುಣ್ಯ ಸಿಗುತ್ತದೆ. ಜಾತಕದ ದೋಷಗಳು ನಿವಾರಣೆಯಾಗುತ್ತದೆ. ಅದೃಷ್ಟ ಲಭಿಸುತ್ತದೆ. ಈ ದಿನ ವಿಷ್ಣು ದೇವರ ಆರಾಧನೆ ಜೊತೆಗೆ ಲಕ್ಷ್ಮೀ ದೇವಿಯನ್ನು ಪೂಜಿಸುವುದು ಕೂಡ ತುಂಬಾನೇ ಮುಖ್ಯ. ಈ ಏಕಾದಶಿ ದಿನ ಉಪವಾಸ ಆಚರಿಸಿ ಜಯ ಏಕಾದಶಿ ವ್ರತದ ಕಥೆಯನ್ನು ಕೇಳಿದರೆ ಶುಭ ಫಲಗಳನ್ನು ಪ್ರಾಪ್ತಿಯಾಗುತ್ತದೆ. ವಿಷ್ಣುವಿನಿಗೆ ಈ ದಿನ ತುಪ್ಪದ ದೀಪವನ್ನು ಹಚ್ಚಿದರೆ ತುಂಬಾ ಶ್ರೇಷ್ಠ. ವಿಷ್ಣುವಿನ ಪೂಜೆಗೆ ತುಳಸಿ ದಳವನ್ನು ಬಳಸಲೇಬೇಕು. ಏಕಾದಶಿಯ ದಿನ ತುಳಸಿ ದಳ ಕಡಿಯುವುದರಿಂದ ದೋಷ ಉಂಟಾಗುತ್ತದೆ. ಹಾಗಾಗಿ ಏಕಾದಶಿಯ ಹಿಂದಿನ ದಿನವೇ ತುಳಸಿಯ ದಳವನ್ನು ಕಡಿದು ಇಡಬೇಕು. ಜಯ ಏಕಾದಶಿ ದಿನ ದಾನ ಏನು ಮಾಡಬೇಕು? ಧಾನ್ಯ, ವಸ್ತು, ಹಣ್ಣುಗಳು, ಬೆಲ್ಲ, ಎಳ್ಳು ಇವುಗಳನ್ನು ದಾನ ಮಾಡಿದರೆ ತುಂಬ ಶ್ರೇಷ್ಠ. ಇದರಿಂದ ಮನೆಯಲ್ಲಿ ಸಂತೋಷ, ಶಾಂತಿ ನೆಲೆಸುತ್ತದೆ. ಏಕಾದಶಿಯ ದಿನದಂದು ಮಾಡಿದ ಪೂಜೆಗಳಿಗೆ ಜಾಸ್ತಿ ಫಲ ದೊರೆಯುತ್ತದೆ. ಮನೆಯಲ್ಲಿ ಪೂಜೆ ಮಾಡುವವರಿಗೆ ಅಖಂಡ ರಾಜಯೋಗ ಪ್ರಾಪ್ತಿಯಾಗುತ್ತದೆ. ಈ ಏಕಾದಶಿಯನ್ನು ಭಕ್ತಿಯಿಂದ ವೆಂಕಟೇಶನ ಪೂಜಿಸಿದರೆ ನಿಮ್ಮ ಪೂಜೆಗೆ ಅತಿ ಶೀಘ್ರದಲ್ಲೇ ಫಲ ಪ್ರಾಪ್ತಿಯಾಗುತ್ತದೆ. ಹಾಗಾಗಿ ಏಕಾದಶಿ ದಿನ ವೆಂಕಟೇಶ ಸ್ವಾಮಿಗೆ ತಪ್ಪದೆ ಪೂಜೆ ಮಾಡಬೇಕು. ಹಳದಿ ಹೂವು, ಹಣ್ಣುಗಳು ದೇವರಿಗೆ ಅರ್ಪಿಸಬೇಕು. ನೈವೇದ್ಯ ಅರ್ಪಿಸುವಾಗ ಎರಡು ತುಳಸಿಯ ದಳ ಹಾಕಿ ಅರ್ಪಿಸಬೇಕು. ಅದರ ಜೊತೆಗೆ ಈ ದಿನ ಪಂಚಾಮೃತವನ್ನು ತಯಾರಿಸಿ ತುಳಸಿ ದಳವನ್ನು ಸೇರಿಸಿ ವಿಷ್ಣು ದೇವರಿಗೆ ಬಾಳೆಹಣ್ಣು ಅರ್ಪಿಸಿ. ಭೀಷ್ಮ ಏಕಾದಶಿ ದಿನದಂದು ಭೀಷ್ಮ ದೇವರ ಪ್ರಾರ್ಥಿಸಿ ತರ್ಪಣವನ್ನು ಅರ್ಪಿಸಿ. ವಿಷ್ಣುವನ್ನು ಪೂಜಿಸುವವರಿಗೆ ಸ್ವರ್ಗ ಪ್ರಾಪ್ತಿಯಾಗುತ್ತದೆ ಎನ್ನುವ ನಂಬಿಕೆ. ಈ ದಿನ ಬಾಳೆ ಗಿಡಕ್ಕೆ ಪೂಜೆ ಮಾಡುವುದು ತುಂಬ ಶ್ರೇಷ್ಠ ಎಂದು ಹೇಳಲಾಗುತ್ತದೆ. ಬಾಳೆ ಗಿಡಕ್ಕೆ ಕುಂಕುಮ, ಅರಿಶಿನ, ಹೂ ಅರ್ಪಿಸಿ ದೀಪವನ್ನು ಹಚ್ಚಬೇಕು. ಈ ದಿನ ಪೂಜೆಯ ನಂತರ ಅರಿಶಿನ, ಕುಂಕುಮ, ಬಾಳೆಹಣ್ಣು ದಾನವಾಗಿ ನೀಡಿದರೆ ತುಂಬ ಒಳ್ಳೆಯದು. ಈ ದಿನ ಹಸುವಿಗೆ ಪೂಜೆ ಮಾಡಿ ಬಾಳೆಹಣ್ಣು ಪ್ರಸಾದವಾಗಿ ಹಸುವಿಗೆ ತಿನ್ನಿಸುವುದರಿಂದ ಏನಾದರೂ ಕಂಟಕವಿದ್ದರೆ ಪರಿಹಾರವಾಗುತ್ತದೆ. ಏಕಾದಶಿ ದಿನ ಸಂಜೆ ಸಮಯದಲ್ಲಿ ಹೊಸ್ತಿಲಿಗೆ ಎರಡು ದೀಪವನ್ನು ಬೆಳಗಿಸಿ ತುಳಸಿ ಹತ್ತಿರ ದೀಪವನ್ನು ಹಚ್ಚಿ ಐದು ಅಥವಾ ಹನ್ನೊಂದು ಪ್ರದಕ್ಷಿಣೆಯನ್ನು ಹಾಕಿದರೆ ಲಕ್ಷ್ಮೀ ದೇವಿಯು ಸಂತುಷ್ಟಗೊಳ್ಳುತ್ತಾಳೆ. ಇದರಿಂದ ಆರ್ಥಿಕ ಸಂಕಷ್ಟಗಳು ನಿವಾರಣೆಯಾಗುತ್ತವೆ. ಈ ದಿನ ಅರಳಿ ಮರಕ್ಕೆ ನೀರನ್ನು ಹಾಕಿ ಪ್ರದಕ್ಷಿಣೆ ಹಾಕಿ ತುಪ್ಪದ ದೀಪ ಅಥವಾ ಎಣ್ಣೆ ದೀಪವನ್ನು ಬೆಳಗಿಸಿ. ಏಕೆಂದರೆ ವಿಷ್ಣು ದೇವರು ಅರಳಿ ಮರದಲ್ಲಿ ನೆಲೆಸಿರುತ್ತಾನೆ ಎಂದು ಹೇಳುತ್ತಾರೆ. ಈ ದಿನ ವಿಷ್ಣು ದೇವರ ಮಂತ್ರಗಳು ಪಠಿಸಿ ಅಥವಾ ಸಹಸ್ರನಾಮಗಳು ಪಠಿಸಲು ಅತ್ಯಂತ ಮಂಗಳಕರ ದಿನ. ಹಾಗಾಗಿ ತಪ್ಪದೆ ವಿಷ್ಣು ದೇವರ ಸಹಸ್ರನಾಮವನ್ನು ಪಠಿಸಿ ಮತ್ತು ನಾರಾಯಣ ಕವನಗಳನ್ನು ಸಹ ಪಠಿಸಬಹುದು ಅಥವಾ ಕೇಳಬಹುದು. ವಿಷ್ಣು ದೇವರ ಮಂತ್ರಗಳು: ಓಂ ನಮೋ ಭಗವತೆ ವಾಸುದೇವಾಯ, ಓಂ ವಿಷ್ಣುವೇ ನಮಃ, ಓಂ ಗೋವಿಂದಾಯ ನಮಃ, ಇವುಗಳಲ್ಲಿ ಯಾವುದಾದರೂ ಮಂತ್ರವನ್ನು ನೂರ ಎಂಟು ಬಾರಿ ಅಥವಾ ಇಪ್ಪತ್ತೊಂದು ಬಾರಿ ತಪ್ಪದೇ ಪಠಿಸಬೇಕು ಅಥವಾ ಕೇಳಬೇಕು. ಈ ದಿನ ಸಾಧ್ಯವಾದಷ್ಟು ವಿಷ್ಣು ದೇವರ ಆರಾಧನೆಯನ್ನು ಮಾಡಬೇಕು. ಅದರ ಜೊತೆಯಲ್ಲಿ ಒಂದು ಸಾರಿನಾದರೂ ವಿಷ್ಣುವಿನ ಸಹಸ್ರನಾಮವನ್ನು ಪಠಿಸಬೇಕು ಅಥವಾ ಕೇಳಬೇಕು. ಸಹಸ್ರನಾಮ ಕೇಳುವುದರಿಂದ ಪ ಪ್ರತಿಯೊಂದು ದೋಷಗಳು ಪರಿಹಾರವಾಗುತ್ತವೆ. ವಿಷ್ಣು ದೇವರ ಸಮೇತ ಲಕ್ಷ್ಮೀ ದೇವತೆಯು ಅನುಗ್ರಹದಿಂದ ಪ್ರತಿಯೊಂದು ಪಾಪಗಳು ನಾಶವಾಗುತ್ತದೆ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಂತೋಷ ನೆಲೆಸುತ್ತದೆ. ಜಯ ಏಕಾದಶಿಯ ಮಾಹಿತಿ ನಿಮಗೆ ಸ್ವಲ್ಪನಾದರೂ ಉಪಯೋಗಕರ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಧನ್ಯವಾದಗಳು. ದೇವರು ಎಲ್ಲರಿಗೂ ಒಳ್ಳೆಯದು ಮಾಡಲಿ. Thank you.